ನಿನ್ನೆ ದಿನಾಂಕ ಹತ್ತು ದಿನಾಂಕದಂದು ನಿನ್ನೆ ಏನಾಯ್ತಪ್ಪ ಅಂದ್ರ ನಮ್ಮ ಸಂಘಟನೆ ಗಮನಕ್ಕೆ ಬಂತು, ಈಗ ಕಳ್ಳ ದಂಧೆ ಅಕ್ಕಿ ಸರ್ಕಾರ ಅಕ್ಕಿ ಅನ್ನಭಾಗ್ಯ ಯೋಜನೆಯನ್ನು ಹಿಂಗಿಂಗ ಅಲ್ಲಿ ಗಾಡಿ ಹೊಂಟದ ಹೇಳ್ತಾರೆ. ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಸಂಘಟನೆ ಸಮಿತಿ ವತಿಯಿಂದ ಎಲ್ಲರೂ ಅಲ್ಲಿ ಹೋದೆ. ನಾವು ಹೋದ ನಂತರ ಹೋದ ನಂತರ ಇಂಡಸ್ಟ್ರಿ ಫುಡ್ ಡಿ ಸಿ ಅವ್ರಿಗೆ ಫೋನ್ ಹಚ್ಚಿದೆವು. ಹಚ್ಚಿರ್ತಕ್ಕಂಥ ಇಂಡಸ್ಟ್ರಿಯಲ್ಲಿ ಯಾರು ಇವರಿಗೆ ಫುಡ್ ಇನ್ಸ್ಪೆಕ್ಟರ್ ಕರೆಸ್ತಾರೆ. ಅಲ್ಲಿ ಅಲ್ಲಿಂದ ಕರೆಸಿ ಮಾಡಿ ಈಗ ಗಾಡಿ ಏನೈತಲ್ಲ ಸಂಬಂಧಪಟ್ಟ ಎಲ್ಲ ಸ್ಟೇಷನ್ ಕರ್ಕೊಂಬಂದ್ರು. ಇನ್ನೊಂದು ಇಲ್ಲಿ ಸ್ಟೇಷನ್ ತೊಗೊಂಬಂದಿಂದ ಕೆಲವೊಂದು ಅಧಿಕಾರಿಗಳು ಏನಾಗ್ಬಿಟ್ಟದಪ್ಪ ಅಂದ್ರೆ ರಾಜಕೀಯ ಒತ್ತಡಕ್ಕಾಗಿ ಕೆಲವೊಂದು ಅಲ್ಲಿನ ಪ್ರೆಷರ್ಗೆ ಹಾಕಿದ್ರೆ ಏನ್ ಮಾಡಿರ್ತಾರ, ಅದ್ರ ಮ್ಯಾಗ ಯಾವುದೇ ರೀತಿ ಕ್ರಮ ತಗೊಲಾರ್ದೆ ಏನೂ ಮಾಡಲಾರ್ದೆ ಗಾಡಿಯನ್ನು ಕಳ್ಸ್ಲಕ್ಕ ಮುಂದಾಗ್ಯಾರ ಇಲ್ಲಿ ಅಧಿಕಾರಿಗಳು. ಈಗ ಏನೇ ಆಗ್ಲಿ ಏನೇ ಬಿಡ್ಲಿ, ಈಗ ಗಾಡಿ ಅಂತ ಐತಿ, ಇದ್ರ ಮ್ಯಾಗ ಸೂಕ್ತವಾದ ಕ್ರಮ ತಗೊಂಡು ಗಾಡಿ ಮ್ಯಾಗ ಎಫ್ ಐ ಆರ್ ಮಾಡ್ಬೇಕು. ಅದ್ರ ಸತ್ಯ ಸತ್ಯತೆ ನಾಳೆ ಕೋರ್ಟ್ನಾಗ ಗೊತ್ತಾಗ್ತದ. ಯಾಕಂತ ಗಾಡಿ ಇಲ್ಲ.
ಗಾಡಿ ಗಾಡಿ ಎಲ್ಲಿದ್ರಿ? ಅದೇ ಗಾಡಿ ಇಲ್ಲದಲ್ಲ.
ಹಾಂ.
ಹ್ಮ್.
ಇನ್ನೊಂದು ಇಲ್ಲಿ ಪ್ರಾಬ್ಲಮ್ ಏನೈತೆ ಅಂದ್ರ ಫುಡ್ ಆಫೀಸರ್ ನಾವು ಕರೆಕ್ಟ್ ತಕ್ಷಣ ಫುಡ್ ಆಫೀಸರ್ ಏನ್ ಡಾಕ್ಯುಮೆಂಟ್ಸ್ ತೋರಿಸಿದಾರ ಅವ್ರು ನಮ್ಮ ಕೈಯಲ್ಲಿ ಒಂದ್ ಕೊಟ್ಟು ಹೋಗಿದಾರೆ. ಫುಡ್ ಆಫೀಸರ್ ಏನೇನ್ ಡಾಕ್ಯುಮೆಂಟ್ಸ್ ಕೊಟ್ಟಿದಾರ, ಗಾಡಿ ಬಿಲ್, ಈ ಬಿಲ್ ಇವೆಲ್ಲ ಕೊಟ್ಟಿದಾರೆ.
ಹ್ಮ್
ಇದ್ರೊಳಗೆ ಎಲ್ಲ ಫೇಕ್ ಫೇಕ್ ಬಿಲ್ ಇದಾವ. ಹ್ಯಾಂಗ್ ಫೇಕ್ ಬಿಲ್ ಇದಾವ ಅಂದ್ರೆ ಇಲ್ಲೊಂದ್ ಸ್ವಲ್ಪ ತೋರಿಸ್ತೀನಿ.
ಹ್ಮ್.
ಇದು ಇವಾಗ ಈಗ ಸದ್ಯಕ್ಕೆ ಪ್ರೆಸೆಂಟ್ ಇರೋ ಗಾಡಿ ನಂಬರ್ ಇದು ಇಲ್ಲಿದೆ.
ಹ್ಮ್. ಹ್ಮ್.
ಆ, ಇದೇ ಇದೇ ತರ ಇನ್ನೊಂದ್ ಬಿಲ್ ಇದರಲ್ಲಿ ಗಾಡಿ ನಂಬರ್ ಒರಿಜಿನಲ್ ಐತೆ. ಇದು ಎಡಿಟ್ ಏನ್ ಮಾಡಿದಾರೆ ಅಂದ್ರೆ invoice bill sales bill number edit ಮಾಡಿದಾರೆ.
ಹ್ಮ್.
ನೆಕ್ಸ್ಟ್ ಪೇಜ್ ಒಳಗ ಗಾಡಿ ನಂಬರ್ ಎಡಿಟ್ ಮಾಡಿದಾರ.
ಗಾಡಿ ನಂಬರ್.
ಗಾಡಿ ನಂಬರ್ ಎಡಿಟ್ ಮಾಡಿದಾರೆ.
ಹ್ಮ್.
One two three four five ಆ ಗಾಡಿ ಇರಕ್ಕೂ ಸಾಧ್ಯ ಇಲ್ಲ. ಸಿರೀಸ್ ಇಲ್ಲಾರ್ದೆ ಗಾಡಿ ನಂಬರ್ ಇರಕ್ ಸಾಧ್ಯ ಇಲ್ಲ. ಅದು ಆದ್ಮ್ಯಾಗ ಇಲ್ಲಿ ಇನ್ವಾಯ್ಸ್ ಬಿಲ್ ನಂಬರ್ ಇದು ಒರಿಜಿನಲ್ ಹಾಕಿದಾರೆ.
ಹ್ಮ್.
ಈ ರೀತಿ ಫೇಕ್ ಡಾಕ್ಯುಮೆಂಟ್ಸ್ ಇದಾವ ಅಂತ ಹೇಳಿ ಫುಡ್ ಆಫೀಸರ್ ಗೊತ್ತಿದ್ರು ಇದು ಗಾಡಿ ನಮ್ಮ ಮ್ಯಾಗ ಯಾವ್ದೋ ರಾಜಕೀಯ ಪ್ರೆಷರ್ ಐತೆ ಅಂತ ಹೇಳಿ ಅವರಾಗಿ ಖುದ್ದಾಗಿ ಹೇಳಿ ಗಾಡಿ ಬಿಡಿಸ್ಕೊಂಡ್ ಹೋಗಿದ್ದಾರೆ.
ಅಲ್ಲ ಅಲ್ಲ ಇದು ಅಕ್ಕಿ ಅದಲ್ಲ, ಅವರು ಆಕ್ಷನ್ ಒಳಗೆ ಖರೀದಿ ಮಾಡಿದ ಅಕ್ಕಿ ಅಂತ ಹೇಳ್ತಾರಲ್ರಿ ಇದು.
ಹಾ. ಇದು ಆಕ್ಷನ್ ಒಳಗ್ ಇನ್ನೊಂದ್ ಏನ ಪ್ರಾಬ್ಲಮ್ ಐತಂದ್ರ ಅವ್ರಿಗೆ ಫುಡ್ ಆಫೀಸರ್ ಗೊತ್ತೈತಿಲ್ಲ ಇದು ಪೂರಾ. ಆಕ್ಷನ್ ಒಳಗ್ ಖರೀದಿ ಮಾಡಿದ್ರೆ ಇವ್ರು ಇಲ್ಲಿ ಇಲ್ಲಿ ನಮಗ ಕೊಟ್ಟಿರುವಂತ ದಾಖಲೆ ಪ್ರಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತ ಹೇಳಿ ಬಿಲ್ ಮಾಡಿದಾರೆ ಇಲ್ಲಿ. ಹೌದಾ? ಹೆಡ್ಲೈನ್ ಆಕ್ಷನ್ ಒಳಗ್ ಖರೀದಿ ಮಾಡ್ಬೇಕಂದ್ರ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಕಂಪ್ನಿಗೆ ಲೀಸ್ ಕೊಟ್ಟಿರುತ್ತೆ. ಈ ನೀ ಮಾರಾಟ ಮಾಡು, ಆಕ್ಷನ್ ಮಾಡು, ಅವ್ರಿಗೆ ಕೊಡು ಅಂತ ಹೇಳಿ. ಅದು ಯಾವುದೇ ತರ ಇಲ್ಲಿ ಡಾಕ್ಯುಮೆಂಟ್ಸ್ ಇಲ್ಲ. ಇವ ಫುಡ್ ಆಫೀಸರ್ ಎಕ್ದಮ್ ಸುಳ್ಳು ಹೇಳತ್ತಾನ ನಮ್ಮ ಅಭಿಪ್ರಾಯ ಐತಿ. ಇದು ಡಾಕ್ಯುಮೆಂಟ್ಸ್.
ಇದು ಅಕ್ಕಿ ಗಾಡಿ ಹಿಡಿಲಿಕ್ಕೆ ನಿಮ್ಗೆ ಅಧಿಕಾರ ಯಾರು ಕೊಟ್ರ ನಿಮ್ಗೆ?
ಇಲ್ಲಿ ನೋಡ್ರಿ, ಸಂವಿಧಾನಬದ್ಧವಾಗಿ ನಮಗ ಯಾವುದೇ ಅಕ್ರಮವಾಗಿ ಏನೇ ದಂಧೆ ನಡೀತದೆ ತಡೆಯುವಂತ ಹಕ್ಕು ನಮಗದ. ಆದ್ರ ನಾವ್ ಇದು ಹಿಡ್ದಿಲ್ಲ. ಆ, ನಿಂದಿರ್ಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಇನ್ಫಾರ್ಮೇಶನ್ ಕೊಟ್ಟಿವಿ. ಅವರಾಗೆ ತಂದು ಇಲ್ಲಿ ಸ್ಟೇಷನ್ ಕೊಡ್ಸ್ಯಾರ. ಈಗ ಅವರಾಗೆ ತ ಬಿಡ್ಸಾತಾರ ಅಂದ್ಮ್ಯಾಗ ಇದು ಅವರು ಇನ್ವಾಲ್ವ್ ಅದಾರ ಅಂತ ನಮಗ ಅನ್ಸತ್ತ.
ಈ ನಿಮ್ಮ ಬೇಡಿಕೆ ಏನಾದ್ರ ನಿಮ್ದು?
ನಮ್ದು ಬೇಡಿಕೆ ಏನಂತ, ಬಡವರು ಸೇರುವ ಅಕ್ಕಿ ಲೂಟಿಕೋರರು ಎಲ್ಲಾ ಸೇರ್ ತಗೊಂಡು ತಾವ್ ಮಾರಾಟ ಮಾಡ್ಕೊಂಡು ತಮ್ಮ ಮನಿ ಎಲ್ಲಾ ಬಳಸ್ಕೊಳತ್ತಾರ. ಇದು ನಾವು ಬಡವ್ರಿಗೆ ಸೇರ್ಬೇಕು, ನಮ್ದು ಅಭಿಪ್ರಾಯ ಇದು.
ಅವ್ರ ಮೇಲೆ ಕೇಸ್ ಮಾಡ್ಬೇಕಂತೀರ, ಏನ್ ಮಾಡ್ತೀರ?
ಅವ್ರ ಮೇಲೆ ಎಫ್
ಅವ್ರ ಮ್ಯಾಗ ಎಫ್ I R ಆಗ್ಬೇಕಲ್ರಿ ಮತ್ತೆ.
ಹ್ಮ್.
ಎಫ್ I R ಆಗ್ಬೇಕು, ಅವ್ರ ಮಾಡೋ ದಂಧೆ ಎಲ್ಲ ನಿಂದಿರ್ಬೇಕು ಸಂಪೂರ್ಣವಾಗಿ ನಮ್.